ಜೀವಂತವಾಗಿರೋ ಇಷ್ಟು ದೊಡ್ಡ ಏಡಿಗಳನ್ನ ಕೈಲಿ ಹಿಡ್ಕೊಂಡು ಹೆಂಗ್ ಕ್ಲೀನ್ ಮಾಡಿದ್ರು ಗೊತ್ತಾ?
ಇನ್ನೂ ಬದುಕಿದಾವೆ ಕಿತ್ರು.
ಹೆಬ್ಬುಲಿ ಹೆಬ್ಬುಲಿ ನಾನು.
ಜೀವ ಅಲ್ವವ.
ನನ್ಗಂತೂ ಏಡಿನ ಅವ್ರ ಕೈಯಲ್ಲಿ ಹಿಡ್ಕೊಂಡಾಗ ಮೈಯೆಲ್ಲ ಜುಮ್ ಅನಿಸ್ತಿತ್ತು. ಏಡಿ ಕ್ಲೀನ್ ಮಾಡೋದು ಹೇಗೆ ಅಂತ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ವಿಡಿಯೋ ತುಂಬಾ ಶಾರ್ಟ್ ಇದೆ, ಫುಲ್ ವಿಡಿಯೋ ನೋಡಿ.
ಓ, ಅಷ್ಟೇ ಮುರಿಯೋದು.
ಹ್ಞೂ.
ತುಪ್ಪ ಇದ್ರೆ ಟೇಸ್ಟ್ ಚೆನ್ನಾಗಿರುತ್ತಾ?
ಹ್ಞೂ.
ಇದೆ ಫುಲ್ಲು. ಯಾವ ನಳ್ಳಿನೂ ಡಮ್ಮಿ ಇರಲ್ಲ.
ಹಾಯ್ ಎಲ್ರಿಗೂ, welcome back to my daily vlog. ಇದು 5th day vlog ಆಗಿರುತ್ತೆ. ಹಿಂದಿನ 4 ವ್ಲಾಗ್ಸ್ನ ನೀವು ಇನ್ನೂ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬನ್ನಿ. ನೀವೆಲ್ಲರೂ ಏಡಿನ ನೋಡೇ ಇರ್ತೀರಲ್ವಾ, ಎಷ್ಟೋ ಜನ ತಿಂದಿರ್ತೀರಾ. ಹೌದು, ತುಂಬ ಒಳ್ಳೇದು ದೇಹಕ್ಕೆ. ನಾನು ಅದನ್ನು ತಿಂದಿದ್ದು ಚಿಕ್ಕ ವಯಸ್ಸಲ್ಲಿ ನೆನಪು ಅಷ್ಟೇ, ಅದಾದ್ಮೇಲೆ ನಂಗೆ ತಿಂದೇ ಇಲ್ಲ, ಯಾಕಂದ್ರೆ ನಮ್ಮ ಕಡೆ ಅಷ್ಟು ಸಿಗೋದಿಲ್ಲ. ನಾನು ಹೊಳೆನರಸೀಪುರದಿಂದ ಅಮ್ಮನ ಮನೆಗೆ ಹೋಗ್ಬೇಕಾದ್ರೆ ಆನ್ the way ಇದು ಸಿಕ್ತು. ರೋಡ್ ಸೈಡಲ್ಲಿ ನೋಡಿದ ತಕ್ಷಣ ಇಲ್ಲ ತಗೊಂಡು ತಿಂದ್ಬಿಡ್ಬೇಕು ಇವತ್ತು, ಎಷ್ಟೋ ವರ್ಷಗಳಾಗಿದ್ದಲ್ವ ತಿಂದು ಅಂತ ಹೇಳಿ ತಗೊಂಡ್ವಿ.
ಹೌದಲ್ಲ, ಈ ಕೈ ನೋವಾಯ್ತು.
ಈಗ ಮುರಿದ ತಕ್ಷಣ ಸತ್ತೋಯ್ತವ?
ಹಾಂ,
ಹಾ.
ತೆಗ್ದಾಕ್ಬೇಕು.
ಕಿಚ್ಚುಬಿಡು ಬಂದೆ.
ಈ ತುಪ್ಪ ಹಿಂಗಿರುತ್ತೆ, ಒಳ್ಳೆ ನಳ್ಳಿದು.
ಹಾ.
ಈ ಟೈಮಲ್ಲಿ ಸಿಗಲ್ಲ, ಕಮ್ಮಿ.
ತುಪ್ಪ ಇದ್ರೆ ಟೇಸ್ಟ್ ಚೆನ್ನಾಗಿರುತ್ತಾ?
ಹ್ಞೂ.
ಇದೆ ಫುಲ್ಲು.
ಓ
ಮನೇಲಾದರೆ ಅದೆಲ್ಲ ತಗೋಬೋದಾಗಿತ್ತು. ಈಗ ಈಗ ಅದೆಲ್ಲ ತೆಗೆದ್ರೆ ಎಲ್ಲ
ಓ ಹಂಗಾ? ಇದು ಮಾತ್ರ ಮುರಿದ್ಕೊಡಿ ಅಲ್ವಾ?
ಯಾವುದು?
ಯಾವುದು ದೊಡ್ಡದು
ಬರೀ
ಇದು ಮಾತ್ರ ಮುರ್ಕೊಡ್ಲಾ? ಇದು ತೆಗ್ದಾಕ್ತೀನಿ,
ಇಷ್ಟೊಂದು ಹೋಗ್ಬಿಡ್ತದಲ್ಲ ಅಂತ.
ಈಗ ತೋರ್ಸ್ಕೊಡ್ತಾರೆ ನೋಡಿ ಈಗ.
ಇದು ತೆಗ್ದಾಕ್ತೀನಿ. ಇದೇನು ಕಡಿಯಲ್ಲ, ಇದೊಂದು ಕಚ್ಚೆ ತೆಗ್ದಾಕಿ ಈ ಥರ ತೆಗೆದ್ಬಿಟ್ಟು
ತೋರಿಸಿ, ಅದು ತೆಗೆದು ಒಂದ್ಸಲ.
ಇಲ್ಲಿ ಐತೆ ನೋಡವ್ವ,
ಅಲ್ಲ ಅಲ್ಲ, ಅದನ್ನೇ ತೋರಿಸಿ.
ಇದು ಸುಮ್ಮನೆ ಸದೋಗುತ್ತೆ. ಕುಡಿ ತೋರಿಸ್ತೀನಿ. ಇದು ತೆಗೆದ್ರೆ ಈ ಕಡೆ ಸೈಡ್ ಇರುತ್ತೆ ಇದು.
ಇದೆ ಇಷ್ಟು. ಹ್ಞೂ.
ಈ ಕೆರಡದ ಒಂದು ತೆಗೀರಿ, ಇದು ಸೈಡ್ ಇದು ತೆಗೀರಿ.
ಹಾ.
ಬೇಕು ಅಂದರೆ ಮಾಡ್ಕೊಡ್ತೀನಿ, ನನಗೇನು ಇದಿಲ್ಲ.
ಇದೆಲ್ಲ ಬಿಸಾಕ್ತೀರಾ?
ಇಲ್ಲ, ಇದರಲ್ಲಿ ಇರೋದು ತಗೋಬೇಕಾದ್ರೆ ಬಿಸಾಕ್ತೀವಿ ನಾವು.
ಹಾಂ ಆಯ್ತು, ನೀವು ಮಾಡ್ಕೊಂಡ್ರೆ ತೆಗ್ದಾಕೋಬೋದಾಯಿತು.
ಹಾ.
ಈಗ ಇದನ್ನು ಹೆಂಗೆ ತಗೊಂಡು ಹೋಗ್ತೀರಾ ನೀವು?
ಕವರಲ್ಲಿ ಹಾಕಿದ್ರೆ ಎಲ್ಲ ಕಲ್ಸೋಯ್ತದೆ.
ಹಾ, ಕಲ್ಸೋಯ್ತದ.
ಹ್ಞೂ.
ಕೆಲಸ ಆಯ್ತು.
ಅದ್ರ
ಓ, ಅಷ್ಟೇ ಮುರಿಯೋದು.
ಹ್ಞೂ ಹ್ಞೂ
ಒಳಗಡೆದು ಮಾತ್ರ ತಗೊಳ್ಳೋದಾ? ಮೇಲ್ಗಡೆ ಚಿಪ್ಪು ಬಿಸಾಕೋದು.
ಹ್ಞೂ
ಅದಷ್ಟು ಬಿಸಾಕೋದು ಅಷ್ಟು.
ಅಲ್ಲಿ ತುಪ್ಪ ಎಲ್ಲ ಇಳಿತಿದೆ ಅಲ್ವಾ?
ಹ್ಞೂ
ಅದಲ್ಲ, ಅದು
ಅದಲ್ವಾ?
ಹ್ಞೂ ಹ್ಞೂ.
ಅದೇನು ಟೇಸ್ಟ್ ಬರೋದಿಲ್ಲ, ಎಣ್ಣೆ ಥರ ಇರೋದು.
ಅಲ್ಲ ಅಲ್ಲ.
ಅದು ವೇಸ್ಟ್. ಇದ್ರಲ್ಲಿ ಹಾಕ್ಬೇಕಾಗಿರೋದು ಇದೊಂದು, ಈ ಕಡೆ ಸೈಡು ಈ ಕಡೆ ಸೈಡು.
ಓ, ಅಷ್ಟೇ ಬರೋದು.
ಇದೆಲ್ಲ ವಾಟೆ ಎಲ್ಲ ಪೂರ್ತಿ ವೇಸ್ಟ್ ಅದು.
ಊರು ಎರಳಿಗೆ ಎದನ್ನ ಐತೆ ಒಂದು ಅಲ್ಲಿ ಸೇರ್ಸ್ಕೊಳಕ್ಕೆಲ್ಲ.
ಬೇಗ ಬೆಂದೋಗ್ಬಿಡುತ್ತೆ ಅಲ್ವಾ?
ಹ್ಞೂ, ಬೇಯ್ತೈತೆ.
ಸ್ಮೂತ್ ಇದೆಯಲ್ಲ.
ನಾವು ಮಟನ್ ಸಾರು ಮಾಡ್ತೀವಲ್ಲ,
ಅಷ್ಟೊಂದು ಬೇಗ ಬೇಯಲ್ಲ.
ಹಾಂ,
ಅದೇ ಥರ ಮಾಡೋದು.
ಇನ್ನೂ ಬದುಕಿದಾವೆ ಕಿತ್ರು.
ಹ್ಞೂ, ಜೀವ ಅಲ್ವವ.
ಅದು ವೇಸ್ಟ್ ಅಲ್ಲ, ಅಲ್ಲಿ ಹಾಕಿರೋದೆಲ್ಲ ವೇಸ್ಟಾ?
ಇಲ್ಲ ಇಲ್ಲ, ಅದೇ ತಗೋಬೇಕಾಗಿರೋದು.
ಇದೇ ಹಾಕೋದು, ಇದು ವೇಸ್ಟು.
ಓ ಓ ಸರಿ ಸರಿ.
ಇದು ವೇಸ್ಟ್, ಇದು ಮಾತ್ರ ವೇಸ್ಟ್.
ಇದ್ರೊಳಗೆ ತುಪ್ಪ ಐತಲ್ಲ, ತಗೊಂಡು ಬಿಸಾಕೋದು.
ಹಾಂ, ಅದನ್ನ ತಗೊಂಡು ವೇಸ್ಟ್ ಮಾಡೋದು.
ಹ್ಞೂ
ಗದ್ದೆ ಕಡೆ ಹಿಡಿದು ಸುಟ್ಕೊಡ್ತಿದ್ರು.
ಹ್ಞೂ, ಒಳ್ಳೇದವ ಅದು. ಹೋಗ್ಲಿ ಹೋಗ್ಲಿ, ಎಲ್ಲೂ ಹೋಗಲ್ಲ.
ಓ, ಇದು ಚೆನ್ನಾಗಿದೆ ಅಲ್ವಾ?
ಹ್ಞೂ
ಜಾಸ್ತಿ ಇದೆ.
ಯಾವ ನಳ್ಳಿನೂ ಡಮ್ಮಿ ಇರಲ್ಲ.
ಓ, ಇದು ಮೇಲ್ಗಡೆ ತೆಗ್ದಾಕ್ಬೇಕಾ ಇದು?
ಹ್ಞೂ ಹ್ಞೂ,
ಇರಿ ಇರಿ, ಒಂದು ನಿಮಿಷ ಹಂಗೆ ತೋರಿಸಿ.
ಇದು
ಅದು ಮೀನಲ್ಲಿ ಇರುತ್ತಲ್ಲ ಅದೇ ಥರ ಇದೆಯಾ ಅದರಲ್ಲಿ?
ಹ್ಞೂ ಹ್ಞೂ ಹ್ಞೂ,
ಇಲ್ಲ, ಮೀನ್ಗಿನ್ನ ಮೀನಷ್ಟು ಗಲೀಜಿರಲ್ಲ ಇದು.
ಹಾಂ ಹಾಂ ಹಾಂ,
ಖಾಲಿ
ಅಲ್ಲಿ ಮೇಲಿರೋದು ತೆಗ್ದಾಕ್ಬೇಕು ಅದನ್ನ.
ಖಾಲಿ.
ಬಚ್ಬಿಡು ಬಿಡು.
ನೋಡಿದ್ರಲ್ಲ, ಅವರು ಭಯ ಪಡದೆ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿಕೊಟ್ರು ಅಂತ. ಇವರು ಅಮ್ಮ ಮಗ ಆಯ್ತಾ, ಅಲ್ಲೇ ಹೊಳೆನರಸೀಪುರ ಅಥವಾ ಅಕ್ಕಪಕ್ಕ ದೂರ ಅನ್ಸುತ್ತೆ, ಆ ಕಡೆ ಎಲ್ಲ ನಾಲೆ ನೀರಿದೆಯಲ್ಲ ಅಲ್ಲಿ ಏಡಿಗಳು ಸಿಗುತ್ತಂತೆ.
ಸತ್ ಮೇಲೂ ಅದು ಜಾಸ್ತಿ ಇದೆ.
ಯಾವಾಗಲೂ ಅವರು ಮಾರ್ತೀವಿ ಅಂತ ಹೇಳಿದ್ರು. ರೋಡ್ ಸೈಡಲ್ಲಿ ಆ ಥರ ನೇತಾಕ್ಬಿಟ್ಟು ಮಾರ್ತಾರೆ. ಅಲ್ಲಿ ನೋಡಿದ್ರಲ್ಲ ಎಷ್ಟು ನೇತಾಕಿದ್ರು ಅಂತ. ಅದು ಒಂದು ಸರಕ್ಕೆ 180, ಮೇ ಬಿ 180 ಆರ್ 200 ಅನ್ಸುತ್ತೆ ನಾವು ಕೊಟ್ಟು ತಗೊಂಡ್ವಿ.
ಗೊತ್ತು ಕ್ಲೀನ್ ಮಾಡೋದು ನಮ್ಗಲ್ಲ.
ಅದೇ ಲಾಸ್ಟ್ ಪೀಸ್ ಆಗಿತ್ತು ಆ್ಯಕ್ಚುಲಿ. ಎಲ್ಲ ಬಂದು ಕೇಳ್ತಾ ಇದ್ರು ನಾವು ತಗೊಂಡ್ಮೇಲೆ, ಇದೆಯಾ ಇದೆಯಾ ಖಾಲಿ ಆಯ್ತಾ ಅಂತ ಹೇಳಿ.
ಈಗ ಎಸೆ ಅಂತದೇನಿಲ್ಲ ಅಲ್ವಾ? ಅದ್ರೊಳಗಡೆ ಎಲ್ಲ ತೆಗೆದ್ಬಿಟ್ಟು
ಅದಾದಮೇಲೆ ನಾವು ಫುಲ್ ಎಲ್ಲ ಕ್ಲೀನ್ ಮಾಡಿಸ್ಕೊಂಡೆ ತಗೊಂಡೋದ್ವಿ. ಮತ್ತೆ ಮನೇಲಿ ಇನ್ನೊಂದ್ಸಲ ಏನು ಕ್ಲೀನ್ ಮಾಡ್ತಾ ಕೂತ್ಕೊಳ್ಳೋದು ಅಂತ, ಯಾಕಂದರೆ ಲೇಟ್ ಆಗಿಬಿಟ್ಟಿತ್ತಾ.
ಹಾಕ್ಬೋದಾ ಕೈಗಳು?
ಅಪ್ಪ ಅಮ್ಮಂಗೂ ಅವ್ರಿಗೆ ಮಾಮೂಲಿ ಹೊಲದ ಕೆಲಸ ಎಲ್ಲ ಇರುತ್ತಲ್ಲ, ಅವ್ರಿಗೆ ಜಾಸ್ತಿ ಕೆಲಸ ಇತ್ತು, ಮತ್ತೆ ಟೈಮ್ ಇಲ್ಲ ಅವ್ರಿಗೂ ಅಂತ ಕ್ಲೀನ್ ಮಾಡಿಸ್ಕೊಂಡು ತಗೊಂಡೋದ್ವಿ.
ಇದು ಕೊಂಡಿನೂ ಹಾಕ್ಬೋದಾ?
ಅಮ್ಮ ಸಾಂಬಾರು ಮಾಡಿದ್ರು, ಸಕ್ಕದಾಗಿ ಬಂದಿತ್ತು ಸಾಂಬಾರು ಮಾತ್ರ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು.
ನಾನು ಕೊಂಡಿ
ಬಟ್ ಏನಂದ್ರೆ ಅದು ಏಡಿ ಎಲ್ಲ ನೀಟಾಗಿ ನಿಧಾನ ತಿನ್ನೋದಕ್ಕೆ ತುಂಬಾ ಟೈಮ್ ಬೇಕು. ನಾನು 1-1.5 ಗಂಟೆ ತಗೊಂಡೆ ಎಲ್ಲ ಕ್ಲೀನಾಗಿ ತಿನ್ನೋದಿಕ್ಕೆ. ಯಾಕಂದ್ರೆ ಫುಲ್ಲು ಒಳಗಡೆ ಎಲ್ಲ ಇರುತ್ತಲ್ಲ, ಅದು ನೀಟಾಗಿ ತಿನ್ಬೇಕು, ಇಲ್ಲ ವೇಸ್ಟ್ ಆಗ್ಬಿಡುತ್ತೆ ನಾವು ತಗೊಂಡಿದ್ದಕ್ಕೂ. ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ನೀವು ನೆಕ್ಸ್ಟ್ ಏನಾದ್ರು ಎಲ್ಲಾದ್ರೂ ಏಡಿ ನೋಡಿದ್ರೆ ತಗೊಂಡೋಗಿ ಸಾಂಬಾರ್ ಮಾಡ್ಕೊಂಡು ತಿನ್ನಿ, ಸೂಪರ್ ಆಗಿ ಬರುತ್ತೆ. ನಿಮಗೆ ಗೊತ್ತಿಲ್ಲ ಮಾಡೋದು ಅಂದ್ರೆ ಯೂಟ್ಯೂಬಲ್ಲಿ ಸುಮಾರು ರೆಸಿಪೀಸ್ಗಳಿರುತ್ತೆ, ನೋಡಿ ಅಡುಗೆ ಮಾಡ್ಕೊಂಡು ತಿನ್ನಿ.
ಸರಿ, ಟೇಸ್ಟ್ ನೋಡಲಿ ಅಂತ ಮಾಡಿಕೊಡ್ತಾ ಇದ್ದೀನಿ, ತಿಂದು ನೋಡಿ.
ಅದೇನು ಎಲ್ಲೋ ಇದೆಯಲ್ಲ ಅದು?
ಇದು ಮೊಟ್ಟೆ.
ಓ.
ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇದಾಗಿತ್ತು fifth day vlog. Thank you, bye bye.